You are watching TV 46 News Kannada.
ಪಟ್ಟಣದ ಬಹುನಿರೀಕ್ಷಿತ ಅಭಿವೃದ್ಧಿ ಯೋಜನೆ ಸಕಲೇಶಪುರ ಪುರಸಭಾ ಯೋಜನಾ ಪ್ರಾಧಿಕಾರ ರಚನೆಯ ಕುರಿತು ರಾಜ್ಯ ಸರ್ಕಾರ ಇತ್ತೀಚೆಗಷ್ಟೇ ಅಧಿಕೃತ ಆದೇಶ ಹೊರಡಿಸಿದ್ದು, ಈ ನಿರ್ಧಾರ ತಾಲೂಕಿನ ಜನರಲ್ಲಿ ಉಲ್ಲಾಸ ಉಂಟುಮಾಡಿದೆ. ಈ ಕುರಿತು ಪ್ರತಿಕ್ರಿಯಿಸಿದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೈರಮುಡಿ ರಾಮಚಂದ್ರು, ಇದು ಪಟ್ಟಣದ ಭವಿಷ್ಯ ರೂಪಿಸುವ ಹೆಜ್ಜೆಯಾಗಿದೆ ಎಂದು ಹೇಳಿದರು. ಪಟ್ಟಣದ ಕಾರ್ಯನಿರತ ಪತ್ರಕರ್ತರ ಸಂಘದ ಕಚೇರಿಯಲ್ಲಿ ಗುರುವಾರ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಾ, ಸುಮಾರು 18-20 ವರ್ಷಗಳಿಂದ ಸಾರ್ವಜನಿಕರು ಈ ಪ್ರಾಧಿಕಾರದ ಸ್ಥಾಪನೆಯ ಬೇಡಿಕೆಯನ್ನು ಮುಂದುವರಿಸುತ್ತಿದ್ದು, ಇಂದು ಅದು ಸಾಕಾರಗೊಂಡಿರುವ ಶ್ಲಾಘನೀಯ ಬೆಳವಣಿಗೆ ಎಂದರು. ಹೆಬ್ಸಾಲೆ, ಕೊಲ್ಲಳ್ಳಿ, ಹೊಸೂರು ಎಸ್ಟೇಟ್, ಅಸಡ್ಡೆ, ಜನ್ನಾಪುರ, ಮಾಗಡಿ, ಆನೆಮಲ್, ದೊಡ್ಡನಾಗರ, ಬೈಕೆರೆ, ಕೌಡಳ್ಳಿ, ಕಡಬನಹಳ್ಳಿ ಸೇರಿದಂತೆ 15 ಗ್ರಾಮಗಳನ್ನು ಸೇರಿಸಲಾಗಿದೆ. ಈ ಮೂಲಕ ನಗರ ಹಾಗೂ ಗ್ರಾಮೀಣ ಭಾಗಗಳ ಏಕೋಪವಾದ ಅಭಿವೃದ್ಧಿಗೆ ಸಹಕಾರಿಯಾಗಲಿದೆ ಎಂದು ರಾಮಚಂದ್ರು ಅಭಿಪ್ರಾಯಪಟ್ಟರು. ಈ ಮಹತ್ವದ ಯೋಜನೆಗೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ, ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್, ಸಂಸದ ಎಸ್ಎಂ ಪಟೇಲ್ ಮತ್ತು ಗ್ಯಾರಂಟಿ ಯೋಜನಾ ಸಮಿತಿ ಅಧ್ಯಕ್ಷ ಮುರಳಿ ಮೋಹನ್ ಅವರ ಸಹಕಾರದ ಬಗ್ಗೆ ಕೃತಜ್ಞತೆ ವ್ಯಕ್ತಪಡಿಸಲಾಯಿತು. ಈ ಯೋಜನೆಯು ಗ್ರಾಮ ಮತ್ತು ನಗರ ಪ್ರದೇಶಗಳ ಸಮಾನ ಅಭಿವೃದ್ಧಿಗೆ ದಾರಿ ತೆರೆದಿದೆ. ಹಾಸನ ಜಿಲ್ಲೆಯ ಜನತೆಯ ಕನಸುಗಳಿಗೆ ಇದು ನಿಜವಾದ ಬಿರುಸು ನೀಡಲಿದೆ ಎಂದು ಬೈರಮುಡಿ ಚಂದ್ರು ಹೇಳಿದರು.
ಆದ್ದರಿಂದ ಇವತ್ತು ಎಲ್ಲ ಜನಗಳಿಗೆ ಗೊತ್ತಾಗಿ ಇನ್ನು ಮುಂದೆ ಈ ಹೋರಾಟ ನಿಲ್ಲಬೇಕು. ಈಗ ಹಾಸನಕ್ಕೆ ಹೋಗೋದು, ಇಲ್ಲಿ ಬರೋದು, ದಿನ ಈ ಮುನ್ಸಿಪಾಲ್ಟಿಲಿ ಹೋಗಿ ನಿಂತದ್ದು, ಅದು ಬರಲ್ಲ, ಅದಕ್ಕೆ ಯಾವುದೋ ಇದರಲ್ಲಿದೆ, ಕೊಡೋಕ್ಕಾಗಲ್ಲ, ಲೈಸೆನ್ಸ್ ಕೊಡೋಕ್ಕಾಗಲ್ಲ, ಇದೆಲ್ಲವೂ ತಪ್ಪಿ ಒಳ್ಳೆಯ ಥರದಲ್ಲಿ ಹೋಗ್ತದೆ ಅಂತೇಳಿ ನಮ್ಮ ಭಾವನೆ. ಮತ್ತೆ ನಾನು ಮುಂದಿನ ದಿನಗಳಲ್ಲಿ ಈ ಇದಕ್ಕೆ ಆದಂಥ ಇದು CDP map ಆದಮೇಲೆ ಎಲ್ಲ ಏನಾದ್ರು ಇದ್ದರೆ ನಾವು ಅದಕ್ಕೆ ಇನ್ನೂ ನಕ್ಷೆಯಲ್ಲಿ ಏನಾದ್ರು ಹೆಚ್ಚು ಕಡಿಮೆ ಇದ್ದರೆ ಅದಕ್ಕೆ ಇದು ಅಬ್ಜೆಕ್ಷನ್ ಕರೀತಾರೆ. ಅಬ್ಜೆಕ್ಷನ್ನಲ್ಲಿ ಕರೆಕ್ಷನ್ ಮಾಡ್ಕೊಂಡು ಹೇಗೆ ಬೇಕು ಹಾಗೆ ನಾವು ಮಾಡ್ಕೋಬೋದು ಅಂತ ಹೇಳಿ ನನ್ನ ಎರಡು ಮಾತು.
ಪ್ರತ್ಯಕ್ಷವಾಗಿ ಸ್ವತಃ ಅವರೇ ಇವರೇ ಮುರಳಿ ಮೋಹನ್ ಅವರೇ ಸಲ ಬಂದು ಈ ನಗರದ ಅಭಿವೃದ್ಧಿಗೋಸ್ಕರ ಅವರು ಇಷ್ಟೊಂದು ಚಿಂತನೆ ಮಾಡಿ, ಯಾಕಂದರೆ ಸಣ್ಣ ಸಣ್ಣದಾಗಿ ನಾವು ಇದನ್ನು ಮಾಡ್ತಾ ಹೋದರೆ, ಯಾಕಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಒಂದು ಪರ್ಮಿಷನ್ ತಗೋಬೇಕು, ಯಾರಿಗೆ ತಗೋಬೇಕು, ಹಾಸನಕ್ಕೆ ಹೋಗಬೇಕಾಗಿತ್ತು. ಹಾಸನಕ್ಕೆ ಅಲ್ಲಿ ಅವ್ರದ್ದೊಂದು ಪರ್ಮನೆಂಟ್ ಬಿಲ್ಡಿಂಗ್ ಇರಲಿಲ್ಲ. ಆಮೇಲೆ ಈಗ ಅವ್ರದ್ದು ಪರ್ಮನೆಂಟ್ ಬಿಲ್ಡಿಂಗ್ ಆಗಿದೆ. ಇಲ್ಲಿ ಇಂಜಿನಿಯರ್ ಈಗ ಉದಯ್ ಅವ್ರು ಹೇಳ್ದಂಗೆ ಬಂದಾಗ ಅವ್ರನ್ನ ಮತ್ತೆ ಫಾಲೋಅಪ್ ಮಾಡೋದಕ್ಕೆ ಯಾರ ಕೈಲೂ ಇದನ್ನ ಆಗ್ತಿರ್ಲಿಲ್ಲ, ಸ್ಕೆಚ್ ಕೊಡೋದಕ್ಕೆ ಇದಕ್ಕೆ ಯಾರೋ ಇದನ್ನ ಆಗೋದು. ಲಾಸ್ಟಿಗೆ ಬೇಸತ್ತು ಜನ ಏನು ಮಾಡೋರು, ಅವ್ರಿಗೆ ತಿಳಿದ ಹಾಗೆ ಇದನ್ನ ಅನಧಿಕೃತವಾಗಿ ಇದನ್ನ ಬಿಲ್ಡಿಂಗ್ಗಳು ಕಟ್ಟೋದು ಸಮಸ್ಯೆಗಳಾಗ್ತಾ ಇತ್ತು. ಈಗ ಇನ್ನು ಮುಂದಕ್ಕೆ ಆ ಥರದ್ದು ಎಲ್ಲ ತಪ್ಪಿಸಿ ಒಂದು ಒಳ್ಳೆ ರೀತಿಯಲ್ಲಿ ನಗರ ಅಭಿವೃದ್ಧಿ ಆಗುತ್ತೆ ಅನ್ನೋದು ಒಂದು ನಮ್ಗೆ ಆಶಾಭಾವನೆ ಇದೆ.
ಇದಕ್ಕೆ ರಚನೆ ಆಗಲಿಕ್ಕೆ ಸಹಕಾರ ನೀಡಿದಂಥ ಮುರಳಿ ಮೋಹನ್ ಇರ್ಬೋದು ಅಥವಾ ನಮ್ಮ MP ಅವರು, ಮಿನಿಸ್ಟ್ರು, CM ಇವರಿಗೆಲ್ಲರಿಗೂ ಸಹ ಸಕಲೇಶಪುರ ಜನತೆ ಪರವಾಗಿ, ಪಟ್ಟಣದ ಜನತೆ ಪರವಾಗಿ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತೀವಿ. ಇದಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ನಾವು ಸ್ಥಳೀಯರು, ಪ್ರಾಧಿಕಾರದವರು, ಈ ವಿನಯ್ ಅವರಿದ್ದಾರೆ, ವಿನಯ್ ಅವರು ಇರ್ಬೋದು, ಚಂದ್ರಣ್ಣವರು, ಮುಫೀಜ್ ಅವರು, ಇವರೆಲ್ಲರ ಸಲಹೆಗಳನ್ನ ಕ್ರೋಢೀಕರಿಸಿ ಈ ಒಂದು ಪ್ರಾಧಿಕಾರ ರಚನೆ ಮಾಡಲಿಕ್ಕೆ ಮುರಳಿಯವರು ಪ್ರಯತ್ನ ಮಾಡಿದ್ರು. ಬಹುಶಃ ಆ ನಿಟ್ಟಿನಲ್ಲಿ ಯಶಸ್ಸಾಗಿದೆ. ಬಹುಶಃ ಸಕಲೇಶಪುರದ ಅಭಿವೃದ್ಧಿ ದೃಷ್ಟಿಯಲ್ಲಿ ಇನ್ನೂ ಹೆಚ್ಚು ಶ್ರಮವಹಿಸ್ತಕ್ಕಂಥ ಶಕ್ತಿಯನ್ನು ಮುರಳಿ ಮೋಹನ್ ಅವರಿಗೆ ನಾವು ಕಾಂಗ್ರೆಸ್ ಪಕ್ಷ ಇನ್ನೊಂದು ಹೆಚ್ಚಿನ ರೀತಿಯಲ್ಲಿ ಕೊಟ್ಟರೆ ಬಹುಶಃ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮ ಪಡ್ತಾರೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಎಲ್ಲರಿಗೂ ಸಹ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ವಿನಯ್ ಬನ್ನಿ.
ಕಾರ್ಯಕ್ರಮದಲ್ಲಿ ಬಗರುಕುಂ ಸದಸ್ಯರಾದ ಉಚ್ಚಂಗಿ ಉದಯ್, ಕಲ್ಗಣೆ ಪ್ರಶಾಂತ್, ಮಾಜಿ ಪುರಸಭಾ ಮಾಜಿ ಅಧ್ಯಕ್ಷ ಮುಫೀಸ್, ಹಿತೈಷಿ ವಿನಯ್, ಎನಲಿಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು. MB Umesh, TV 46 news Kannada, Sakleshpur.